ನಮ್ಮ ರಾಜ್ಯದಲ್ಲಿ ಅವ್ರ ಸಂಖ್ಯೆ ಇರ್ತಕ್ಕಂಥ ಪ್ರದೇಶಗಳಲ್ಲಿ ಅವ್ರು ಮಾಡ್ತಕ್ಕಂಥ ವರ್ತನೆ ಇದೆಲ್ಲವನ್ನು ನಮ್ಮ ಸರ್ಕಾರದ ಗಮನದ. ಸರ್ಕಾರ ಕೂಡಲೇ ಎಚ್ಚೆತ್ಕೊಂಡು ಕೇರಳ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡಬೇಕು. ಆದರೆ ಸಿದ್ದರಾಮಯ್ಯರಿಗೆ ಒಂದು ಕಾನೂನು, ಶಾಸಕರಿಗೆ ಒಂದು ಕಾನೂನು, ಇಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಒಂದು ಕಾನೂನು. ವಿಧಾನಸೌಧದೊಳಗೆ ಪಾಕಿಸ್ತಾನ ಜಿಂದಾಬಾದ್ ಜೈ ಜೈಕಾರ ಅಲ್ಲಿ ಹಾಕಿದ್ದು ಅವರನ್ನು ಬಂಧನ ಮಾಡಲಿಕ್ಕೆ ಈ ಸರ್ಕಾರದಿಂದ ಆಗಲಿಲ್ಲ. ಹೇಳಿದ್ರೆ ಇವತ್ತು ಇಲ್ಲಿ ರಾಮರಾಜ್ಯ ಗಾಂಧಿ ಕಂಡದ್ದಿಲ್ಲ, ರಾವಣ ರಾಜ್ಯ ಇದೆ, ಲಂಕಾಪುರ ಆಗ್ತಾ ಇದೆ ಕರ್ನಾಟಕ. ಕೇರಳ ಯಾವತ್ತೂ ದ್ವಂದ್ವ ನೀತಿಯನ್ನು ಅನುಷ್ಠಾನಗೊಳಿಸ್ತಿದೆ. ಹಿಂದೆ ಕೇರಳದಲ್ಲಿ ವಿಶೇಷವಾಗಿ ಕನ್ನಡ ಪ್ರದೇಶ ಅನ್ನತಕ್ಕಂಥ ಕಾಸರಗೋಡು ಪ್ರದೇಶದಲ್ಲಿ ಮಲಯಾಳ ಕಡ್ಡಾಯ ಮಾಡತಕ್ಕಂಥ ಪ್ರಕ್ರಿಯೆಗಳು ಅವತ್ತೇ ಪ್ರಾರಂಭ ಆಗಿದೆ. ಆದರೆ ನಮ್ಮೆಲ್ಲ ಹಿರಿಯರ ಹೋರಾಟದ ಪರಿಣಾಮವಾಗಿ ಮುಂದೂಡಿಕೊಂಡು ಬಂತು. ಇವತ್ತು ಮತ್ತೆ ಕನ್ನಡದ ಮೇಲೆ ಗದಾಪ್ರಹಾರ ಮಾಡತಕ್ಕಂಥ ಕೆಲಸವನ್ನು ಅಲ್ಲಿರ್ತಕ್ಕಂಥ ಕಮ್ಯುನಿಸ್ಟ್ ಸರ್ಕಾರ ಮಾಡ್ತದೆ, ಪಿಣರಾಯಿ ವಿಜಯನ್ ಸರ್ಕಾರ ಮಾಡ್ತಾ ಇದೆ. ನಾನಿದನ್ನು ಖಂಡಿಸ್ತೇನೆ. ಮತ್ತು ಆ ಭಾಗದಲ್ಲಿ ಕನ್ನಡದ ಜೊತೆಗೆ ಕನ್ನಡದ ಉಳಿವಿಗಾಗಿ ಹೋರಾಟ ಮಾಡಿದೆ, ಕನ್ನಡದ ಜೊತೆಗೆ ಮಲಯಾಳವನ್ನು ಬಳಸ್ತಕ್ಕಂಥ ಜನ ಇದ್ದಾರೆ. ಆದರೆ ಅಲ್ಲಿ ಪ್ರಧಾನವಾಗಿರ್ತಕ್ಕಂಥದ್ದು ಕನ್ನಡವೇ. ಹಾಗಾಗಿ ಕನ್ನಡದ ಸ್ಥಾನವನ್ನು ಉಳಿಸ್ತಾ ಮಲಯಾಳಕ್ಕೆ ಆದ್ಯತೆ ಕೊಡಲಿ ಅಂತ ನಮ್ಮದು ಮೊದಲ ಆದ್ಯತೆ ಕನ್ನಡ ಆಗಬೇಕು. ಆ ಪ್ರದೇಶದಲ್ಲಿ ಕನ್ನಡವನ್ನು ಉಳಿಸಬೇಕು, ಇದಕ್ಕೆ ಸರ್ಕಾರ ಎಚ್ಚೆತ್ಕೊಳ್ಬೇಕು ಅಂತ ಹೇಳುವಂಥದ್ದು. ಇಲ್ಲಾಂತಾದ್ರೆ ಜನ ನಾಡ್ದು ಉತ್ತರ ಕೊಡ್ತಾರೆ, ಇನ್ನು ಹೆಚ್ಚು ದಿವಸ ಇಲ್ಲ ಚುನಾವಣೆ ಇಲ್ಲ. ಅದರ ನಮ್ಮ ರಾಜ್ಯ ಸರ್ಕಾರ ಗಟ್ಟಿಯಾಗಿರ್ತಕ್ಕಂಥ ತೀರ್ಮಾನ ತಗೊಳ್ಬೇಕು, ಸಿದ್ದರಾಮಯ್ಯನವರು ಅದಕ್ಕೆ ಗಟ್ಟಿಯಾಗಿರ್ತಕ್ಕಂಥ ತೀರ್ಮಾನ ತಗೋಬೇಕು. ಅಲ್ಲಿ ಆದರೂ ಕನ್ನಡವನ್ನ ಕೊನೆಗಾಣಿಸ್ತಕ್ಕಂಥ ಪ್ರಯತ್ನಗಳಾದ್ರೆ ಇಲ್ಲಿರ್ತಕ್ಕಂಥ ರಾಜ್ಯದಲ್ಲಿ ನಾವೇನು ತೀರ್ಮಾನ ತಗೋಬೇಕು, ಇಲ್ಲಿಯೂ ಬಹಳಷ್ಟು ಜನ ಇದ್ದಾರೆ ಅನ್ನುವಂಥ ಎಚ್ಚರಿಕೆ ಸಿದ್ದರಾಮಯ್ಯನವ್ರಿಗೆ ಇರಬೇಕು. ಮತ್ತು ಇವತ್ತು ಬೆಂಗಳೂರಲ್ಲಿ ನಡೆದಿರ್ತಕ್ಕಂಥ ಘಟನೆಗೆ ಕೇರಳ ಮಾಡಿಕೊಂಡಿರ್ತಕ್ಕಂಥ ವರ್ತನೆ, ನಮ್ಮ ರಾಜ್ಯದಲ್ಲಿ ಅವ್ರ ಸಂಖ್ಯೆ ಇರ್ತಕ್ಕಂಥ ಪ್ರದೇಶಗಳಲ್ಲಿ ಅವ್ರು ಮಾಡ್ತಕ್ಕಂಥ ವರ್ತನೆ ಇದೆಲ್ಲವನ್ನು ನಮ್ಮ ಸರ್ಕಾರದ ಗಮನದ. ಸರ್ಕಾರ ಕೂಡಲೇ ಎಚ್ಚೆತ್ಕೊಂಡು ಕೇರಳ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡಬೇಕು. ನೋಡಿ, ಇವತ್ತು ಮಾನಸಿಕತೆ ಸಾಮಾಜಿಕ ಜಾಲತಾಣಗಳ ಮಧ್ಯೆ ಜನರ ಮಾನಸಿಕತೆ ಗೊತ್ತಾಗುತ್ತೆ. ಒಬ್ಬಳು ಸಾಮಾಜಿಕ ಕಾರ್ಯಕರ್ತೆಯಾಗಿ ಒಂದು ಬಹಳ ದಲಿತ ಸಮುದಾಯದಿಂದ ಬಂದಿರತಕ್ಕಂಥ ಮಹಿಳೆ, ಸಮಾಜದಲ್ಲಿ ಅವ್ರದೇ ಆಗಿರ್ತಕ್ಕಂಥ ಗೌರವದ ಸ್ಥಾನವನ್ನು ಪಡೆದವರು. ಇವತ್ತು ಶಾಸಕಿ ಆಗೋದು ಬಹಳ ಸುಲಭದ ಕೆಲಸ ಅಲ್ಲ. ಜನರ ಮೇಲೆ ಜನರ ಒಲವಿನಿಂದ ಅವರು ಶಾಸಕಿ ಆಗಿರ್ತಕ್ಕಂಥ, ಪಾರ್ಟಿ ಸೀಟ್ ಕೊಟ್ಟಿರ್ಬೋದು, ಮತ ಹಾಕುವಂಥದ್ದು ಸಾಮಾನ್ಯ ಜನ ಅಂತ ಇದರ ಮುಖಾಂತರವಾಗಿ ಜನರ ಸ್ಪಂದ ಸಮಸ್ಯೆಗಳಿಗೆ ಸ್ಪಂದನೆ ಮಾಡತಕ್ಕಂಥ ಒಬ್ಬ ಅತ್ಯುತ್ತಮವಾಗಿರ್ತಕ್ಕಂಥ ಶಾಸಕಿ ಆಗಿರ್ತಕ್ಕಂಥ ಭಾಗೀರಥಿ ಅವರ ಬಗ್ಗೆ ಬಹಳ ಕೆಟ್ಟದಾಗಿ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಹಾಕಿರ್ತಕ್ಕಂಥ ನಾನು ಖಂಡಿಸ್ತೇನೆ. ಮತ್ತು ಇದಕ್ಕೆ ಕಠೋರವಾಗಿರ್ತಕ್ಕಂಥ ಕಾನೂನು ಕ್ರಮಗಳನ್ನು ಕೈಗೊಳ್ಳಬೇಕು. ಈಗಾಗಲೇ ನಾವು ಕಂಪ್ಲೇಂಟ್ಗಳನ್ನು ಕೊಡ್ತಕ್ಕಂಥದ್ದು ಎಫ್ I R L ಆಗಿದೆ. ಸರ್ಕಾರ ಎಚ್ಚೆತ್ತು ನೋಡಿ, ಈ ರಾಜ್ಯದಲ್ಲಿ ಸಿದ್ದರಾಮಣ್ಣನವರ ವಿರುದ್ಧ ಬರೆದಾಗ ರಾತ್ರಿ ಪತ್ರಕರ್ತರನ್ನು ಮನೆಯಿಂದ ಹಿಡ್ಕೊಂಡು ಹೋಗ್ತಿದ್ರು. ಪತ್ರಕರ್ತರನ್ನು ರಾತ್ರಿ ಹನ್ನೆರಡು ಗಂಟೆಗೆ ನಮ್ಮ ಪೇಜ್ ಏನು ನಡೆಸ್ತಾರೆ ಸೋಷಿಯಲ್ ಮೀಡಿಯಾ, ಅವರನ್ನು ತಗೊಂಡು ಹೋಗ್ತಿದ್ದೆ. ಅವರನ್ನೆಲ್ಲ ಬಂಧನದಲ್ಲಿ ಆರಾರು ದಿನ ಹತ್ತತ್ತು ದಿನ ಜೈಲಿಗೆ ಹಾಕಿದ್ದಿದೆ. ಆದರೆ ಸಿದ್ದರಾಮಯ್ಯರಿಗೆ ಒಂದು ಕಾನೂನು, ಶಾಸಕರಿಗೆ ಒಂದು ಕಾನೂನು, ಇಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಒಂದು ಕಾನೂನು. ಸಿದ್ದರಾಮಯ್ಯರ ವಿರುದ್ಧ ಬರೆದಾಗ ಏನು ಕಾನೂನು ತಗೋ ತಗೊಂಡಿದ್ದಾರೋ ಅದೇ ಕ್ರಮವನ್ನು ತಗೋಬೇಕು. ಯಾಕಂದ್ರೆ ಅವರು ಒಬ್ಳು ದಲಿತ ಮಹಿಳೆ, ಅವರ ಮೇಲೆ ಜಾತಿ ನಿಂದನೆ ಆಗಿದೆ ಆ ಹೆಸರಿನಲ್ಲಿ. ಹಾಗೆ ತಕ್ಷಣ ಇದಕ್ಕೆ ಸರ್ಕಾರ ಎಚ್ಚೆತ್ತುಕೊಂಡು ಕಠೋರವಾಗಿರ್ತಕ್ಕಂಥ ಕ್ರಮದ ಮುಖಾಂತರ ಅವರನ್ನು ಬಂಧಿಸಬೇಕು ಅಂತ ನಾವು ಬಹಳಷ್ಟು ಕೇರಳಕ್ಕೆ ಹೋಗ್ತಾ ಇದ್ದಾರೆ, ಜ್ಯೋತಿಷ್ಯ ಕಲಿತಿದ್ದಾರೆ ಕಾಣಿಸುತ್ತೆ. ಹಾಗಾಗಿ ಅವರ ಜ್ಯೋತಿಷ್ಯ ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಯಾಕೆ ಮುಖ್ಯಮಂತ್ರಿ ಮಾಡುವುದಿಲ್ಲ ಅಂತ ಗೊತ್ತಾಗಿದೆ ಅವರಿಗೆ. ಇನ್ನು ಬೇಗ ಜ್ಯೋತಿಷ್ಯ ಕಾರ್ಯಾಲಯ ತೆಗೆಯುವ ಅಂದಾಜಿದೆ. ನೋಡಿ, ಖಂಡಿತ ಇದು ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತಕ್ಕೆ ಬಂದ ಮೇಲೆ, ಸಿದ್ದರಾಮಯ್ಯ ಆಡಳಿತಕ್ಕೆ ಬಂದ ಮೇಲೆ ಗೂಂಡಾ ರಾಜ್ಯವಾಗಿ ಪರಿವರ್ತನೆ ಆಗಿದೆ. ಇವತ್ತು ನಿನ್ನೆಯಿಂದ ಅಲ್ಲ. ನೋಡಿ, ಈ ಸರ್ಕಾರ ಬಂದಾಗಲೇ ಪಾಕಿಸ್ತಾನದ ಪರವಾಗಿರ್ತಕ್ಕಂಥ ಘೋಷಣೆಗಳಾಯ್ತು. ಸರ್ಕಾರದ ಯಾವುದು ವಿಜಯೋತ್ಸವದಲ್ಲೇ ಮೆರವಣಿಗೆಯಲ್ಲಿ ಪಾಕಿಸ್ತಾನದ ಧ್ವಜ ಹಾರಿತು, ಪಾಕಿಸ್ತಾನದ ಪರವಾಗಿರ್ತಕ್ಕಂಥ ಧ್ವಜ ಹಾರಿತು. ಆನಂತರ ಬೆಳಗಾಂನಲ್ಲಿ ಒಬ್ಬರು ಮುನಿಯ ಹತ್ಯೆ ಆಯಿತು. ಆನಂತರ ನಿತ್ಯ ನಿರಂತರವಾಗಿರ್ತಕ್ಕಂಥ ಈ ರಾಜ್ಯದಲ್ಲಿ ಹಲ್ಲೆಗಳು, ಗೂಂಡಾ ಪ್ರವರ್ತನೆಗಳು ಜಾಸ್ತಿ ಆಗಿದ್ದಾವೆ. ವಿಧಾನಸೌಧದೊಳಗೆ ಪಾಕಿಸ್ತಾನ ಜಿಂದಾಬಾದ್ ಜೈ ಜೈಕಾರ ಅಲ್ಲಿ ಹಾಕಿದ್ದು ಅವರನ್ನು ಬಂಧನ ಮಾಡಲಿಕ್ಕೆ ಈ ಸರ್ಕಾರದಿಂದ ಆಗಲಿಲ್ಲ. ಇವತ್ತು ಅತ್ಯಾಚಾರಗಳು ಜಾಸ್ತಿ ಆಗ್ತಿದೆ, ಲೂಟಿಗಳು ಜಾಸ್ತಿ ಆಗ್ತದೆ. ಎಲ್ಲಿಯವರೆಗೆ ಹೇಳಿದ್ರೆ ಮೊನ್ನೆ ಕೆ ಡಿ ಪಿ ಸಭೆಯಲ್ಲಿ ನಮ್ಮ ಶಾಸಕರ ಮೇಲೆ ಅವ್ರ ಶಾಸಕರು ಕೈ ಎತ್ತಾರೆ, ಬಳ್ಳಾರಿಯಲ್ಲಿ ಗುಂಡು ಹೊಡಿತಾರೆ. ಕಾಂಗ್ರೆಸ್ನ ಶಾಸಕರ ಸಹವರ್ತಿಗಳೇ ಅವ್ರದೇ ಕಾರ್ಯಕರ್ತರ ಮೇಲೆ ಗುಂಡಾಕ್ತಾರೆ, ಅಲ್ಲಿ ಗುಂಡಾಗಿರಿ ತೋರಿಸ್ತಾರೆ. ಇಡೀ ರಾಜ್ಯದಲ್ಲಿ ಗುಂಡಾಗಿರಿಯ ಪ್ರ ಇದು ಪ್ರಾರಂಭ ಆಗಿದೆ ಕಾಂಗ್ರೆಸ್ಸಿಂದ. ಇದರ ಪರಿಣಾಮವೇ ಹುಬ್ಬಳ್ಳಿಯಲ್ಲೂ ಆಗಿರ್ತಕ್ಕಂಥದ್ದು. ಒಂದು ಮಹಿಳೆಯರ ಮೇಲೆ ಯಾವ ರೀತಿಯ ವ್ಯವಸ್ಥೆಗಳು ಮಾಡ್ತಕ್ಕಂಥದ್ದು ಈ ಸಮಾಜದಲ್ಲಿ ಕಾಂಗ್ರೆಸ್ಸಿನ ಮಾನಸಿಕತೆ, ಈ ಸರ್ಕಾರದ ಮಾನಸಿಕತೆಯನ್ನು ತೋರಿಸ್ತದೆ. ಅದನ್ನು ಸಮರ್ಥನೆ ಮಾಡ್ತಾರೆ. ಆಶ್ಚರ್ಯ ಏನು ಹೇಳಿದ್ರೆ ಅದನ್ನು ಮುಖ್ಯಮಂತ್ರಿಗಳು, ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸಮರ್ಥನೆ ಮಾಡ್ತಾರೆ ಹೇಳಿದ್ರೆ ಕಾಂಗ್ರೆಸ್ನ ಮಾನಸಿಕತೆ ಹೇಳಿದ್ರೆ ಇವತ್ತು ಇಲ್ಲಿ ರಾಮರಾಜ್ಯ ಗಾಂಧಿ ಕಂಡದ್ದಿಲ್ಲ, ರಾವಣ ರಾಜ್ಯ ಇದೆ, ಲಂಕಾಪುರ ಆಗ್ತಾ ಇದೆ ಕರ್ನಾಟಕ. ಹಾಗಾಗಿ ಪೂರ್ಣವಾಗಿರ್ತಕ್ಕಂಥ ರಾವಣನ ಚಿಂ ಚಿಂತನೆಯಲ್ಲಿ ರಾವಣನು ಬುದ್ಧಿವಂತ ಇದ್ದ ಸಿದ್ದರಾಮನಾಗಿ, ರಾವಣನು ಬಹಳ ಅದ್ಭುತ ಜ್ಞಾನಿಯಾಗಿದ್ದಾರೆ ಸಿದ್ದರಾಮಣ್ಣನಾಗಿ. ಹಾಗೆ ಸಿದ್ದರಾಮಣ್ಣನಿಗೂ ಸಿದ್ದರಾಮಣ್ಣನ ಹೆಸರು ಚೇಂಜ್ ಆಗ್ತಾ ಇದೆ ಅಂತ ಅನಿಸ್ತದೆ. ಸಿದ್ದರಾಮಣ್ಣ ಹೋಗಿ ಏನು ಅಂತ ಜೋಡಿಸ್ಬೇಕಾಗುತ್ತೆ. ಯಾಕಂದ್ರೆ ಅದೇ ರೀತಿಯ ವರ್ತನೆಗಳು ಎಷ್ಟು ತಿಳಿದಿದ್ರೂ ಸೀತೆಯ ಅಪಹರಣ ಆಗಿದೆ. ಇವತ್ತು ಇಲ್ಲಿಯೂ ಸೀತೆಯ ಅಪಹರಣಗಳಾಗ್ತದೆ. ಸೀತೆಯರ ಮೇಲೆ ಅನ್ಯಾಯಗಳು ನಡೀತಾ ಇದೆ, ಸೀತೆಯ ಮೇಲೆ ಹಲ್ಲೆಗಳು ನಡೀತಾ ಇದೆ. ಹೇಳಿದ್ರೆ ರಾವಣ ರಾಜ್ಯ ನಡೀತಾ ಇದೆ ಅನ್ನುವಂಥದ್ದು ಸ್ಪಷ್ಟ. ನೋಡಿ, ನಾವು ಪತ್ರಿಕೆಗಳನ್ನು ಬೆಳೆಸಿರ್ಬೋದು, ಆದರೆ ಸರ್ಕಾರದ ಹಣವನ್ನು ಉಪಯೋಗ ಮಾಡಿ ಬೆಳೆಸಿಲ್ಲ. ಹೆರಾಲ್ಡ್ ಪತ್ರಿಕೆ ಮೇಲೆ ಈಗಾಗಲೇ ಸುಪ್ರೀಂ ಕೋರ್ಟ್ನಲ್ಲಿದೆ, ನ್ಯಾಯಾಲಯದ ಒಳಗಡೆ ಇದೆ, ತೀರ್ಪಿನಲ್ಲಿ ಇದೆ. ಅದರ ಮೇಲೆ ಬೇಲ್ನಲ್ಲಿ ಇರ್ತಕ್ಕಂಥದ್ದು ಎಲ್ಲರೂ, ಸೋನಿಯಾ ಗಾಂಧಿ ಇರ್ಬೋದು, ರಾಹುಲ್ ಗಾಂಧಿ ಇರ್ಬೋದು, ಇದೇ ಡಿ ಕೆ she ಅವರು ಇರ್ಬೋದು, ಅದೇ ಬೇಲ್ನಲ್ಲಿದ್ದಾರೆ. ನ್ಯಾಯಾಲಯದಲ್ಲಿರ್ತಕ್ಕಂಥ ಪತ್ರಿಕೆ, ನ್ಯಾಯಾಲಯದ ಒಳಗಿರ್ತಕ್ಕಂಥ ವಿಷಯ ಅದು. ಅದರ ಮಧ್ಯೆ ಅದು ಯಾವುದೇ ಪತ್ರಿಕೆ ಇವತ್ತು ಜನಸಾಮಾನ್ಯರ ಮಧ್ಯೆ ಇಲ್ಲದೆ ಇರತಕ್ಕಂಥ ಪತ್ರಿಕೆ. ಆ ಪತ್ರಿಕೆಗೆ ಒಂದೂವರೆ ಒಂದು ಒಂದೂವರೆ ಕೋಟಿ ರೂಪಾಯಿ ವರ್ಷ ಕೊಡ್ತಾರೆ, ತೊಂಬತ್ತು ಲಕ್ಷ ರೂಪಾಯಿ ಬೇರೆ ಬೇರೆ ಕಾರಣಗಳಿಗೆ ಕೊಡ್ತಾರೆ ಹೇಳಿದ್ರೆ ಸರ್ಕಾರದ ಹಣ. ಡಿ ಕೆ she ಅವರು ಕೊಟ್ರೆ ನಾವು ಕೇಳೋದಿಲ್ಲ, ಸಿದ್ದರಾಮಣ್ಣ ಕೊಟ್ರೆ ಕೇಳೋದಿಲ್ಲ. ಸಿದ್ದರಾಮಣ್ಣ ಅದಕ್ಕೆ ಎಷ್ಟು ದೊಡ್ಡ ಆಡ್ ಕೊಡ್ಬೋದು ಸಿದ್ದರಾಮಣ್ಣನ ಮನೆಯಿಂದ ಹಣ. ಡಿ ಕೆ she ಅವರ ಹಣ ಡಿ ಕೆ she ಅವರ ಮನೆಯಿಂದ ಎಷ್ಟು ಕೋಟಿ ಕೊಡ್ಬೋದು, ನೂರು ಕೋಟಿ ಕೊಟ್ಟರು ನಾವು ಕೇಳೋದಿಲ್ಲ, ಕೊಡಿ ನೀವು ಡೆಕ್ಕನ್ ಹೆರಾಲ್ಡ್ಗೆ. ಆದ್ರೆ ಕರ್ನಾಟಕ ಸರ್ಕಾರದ ಹಣ ಅದು ಸಿದ್ದರಾಮಣ್ಣನ ಹಸ ಹಣ ಅಲ್ಲ, ಕಾಂಗ್ರೆಸ್ನ ಹಣ ಅಲ್ಲ, ಡಿ ಕೆ she ಅವರ ಹಣ ಅಲ್ಲ, ಈ ಜನತೆಯ ಹಣ, ಈ ರಾಜ್ಯದ ಜನತೆಯ ಹಣ. ಅದು ಅಲ್ಲಿ ಉಪಯೋಗ ಆಗಿರ್ತಕ್ಕಂಥದ್ದು ಕಾನೂನಿನ ಒಳಗೆ ಇರ್ತಕ್ಕಂಥ ಒಂದು ಪತ್ರಿಕೆಯ ಮೇಲೆ. ಇದು ಎಚ್ಚರಿಕೆ ಇರಬೇಕು ಅವ್ರಿಗೆ.
ಉತ್ತಮ ಸಂಸ್ಕಾರಯುತ ಶಿಕ್ಷಣದೊಂದಿಗೆ V S S English medium C B S E school, Udupi Muddur. ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ಶಿಕ್ಷಣದ ಜೊತೆಗೆ ಐದರಿಂದ ಹತ್ತನೇ ತರಗತಿವರೆಗಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಉತ್ತಮ ಹಾಸ್ಟೆಲ್ ಸೌಲಭ್ಯವೂ ಇದೆ. ನಿಮ್ಮ ಮಕ್ಕಳ ಪ್ರವೇಶಾತಿಗಾಗಿ ಈ ಸಂಖ್ಯೆಗೆ ಕರೆ ಮಾಡಿ.